ಎಲ್ಲಾ ಯುದ್ಧಗಳಿಗೆ ಮೂಲ ಕಾರಣವಾದ ಯುದ್ಧ. ಈ ಲೋಕದಲ್ಲಿ ಮತ್ತು ನಮ್ಮ ಜೀವಿತದಲ್ಲಿ ನಡೆಯುವ ಎಲ್ಲಾ ಯುದ್ಧಗಳಿಗೂ ಮೂಲ ಕಾರಣವಾದ ಯುದ್ಧ ಅದು ಪರಲೋಕದಲ್ಲಿ ನಡೆದ ಯುದ್ಧ. ಹೇಗೆ? ಬನ್ನಿ ನೋಡೋಣ. ಪ್ರಕಟಣೆ ಪುಸ್ತಕ ಹನ್ನೆರಡನೇ ಅಧ್ಯಾಯ ಏಳು ಮತ್ತು ಎಂಟನೇ ವಚನ ಈ ರೀತಿಯಾಗಿ ತಿಳಿಸುತ್ತದೆ. ಪರಲೋಕದಲ್ಲಿ ಯುದ್ಧ ನಡೆಯಿತು. ಮೀಕಾಯೇಲನು ಅವನ ದೂತರು ಘಟಸರ್ಪನ ಮೇಲೆ ಯುದ್ಧ ಮಾಡುವುದಕ್ಕೆ ಹೊರಟರು. ಘಟಸರ್ಪನು ಅವನ ದೂತರು ಯುದ್ಧ ಮಾಡಿ ಸೋತು ಹೋದರು ಮತ್ತು ಪರಲೋಕದೊಳಗೆ ಅವರಿಗೆ ಸ್ಥಾನ ತಪ್ಪಿಹೋಯಿತು ಎಂಬುದಾಗಿ ತಿಳಿಸುತ್ತದೆ. ನಮ್ಮ ದೇವರು ಸಕಲವನ್ನ ಸೃಷ್ಟಿ ಮಾಡಿದಾತನು. ಆತನು ಸೃಷ್ಟಿ ಮಾಡಿದ ಎಲ್ಲವನ್ನ ಪ್ರೀತಿಸುವ ಪ್ರೀತಿ ಸ್ವರೂಪಿಯಾಗಿದ್ದಾನೆ. ಆದುದರಿಂದ ಆತನಿಗೆ ಅಸಾಧ್ಯವಾದ ಕಾರ್ಯಗಳು ಈ ಲೋಕದಲ್ಲಿ ಯಾವುದೂ ಇಲ್ಲ. ಇಂತಹ ಪ್ರೀತಿ ಸ್ವರೂಪಿಯಾದಂಥ ದೇವರು ಈ ಯುದ್ಧವನ್ನು ಆರಂಭಿಸಲು ಸಾಧ್ಯವಿಲ್ಲ. ಯಾಕೆಂದರೆ ದೇವರು ಎಲ್ಲ ಒಳ್ಳೆಯ ಕಾರ್ಯಗಳಿಗೆ ಮೂಲನಾಗಿದ್ದಾನೆಯೇ ಹೊರತು ಗಲಿಬಿಲಿ ಗೊಂದಲಕ್ಕಲ್ಲ. ಇಂತಹ ಪ್ರೀತಿಯ ನಿಮಿತ್ತವಾಗಿಯೇ ಕೊಲೊಸ್ಸೆದವರಿಗೆ ಬರೆದ ಪತ್ರಿಕೆ ಒಂದನೇ ಅಧ್ಯಾಯ ಹದಿನಾರನೇ ವಚನವನ್ನು ಓದುವುದಾದರೆ ದೇವರ ವಾಕ್ಯ ಹೀಗೆ ತಿಳಿಸುತ್ತದೆ: ಭೂಪರಲೋಕಗಳಲ್ಲಿರುವ ದೃಶ್ಯ ಅದೃಶ್ಯವಾದವುಗಳೆಲ್ಲವೂ ಆತನಲ್ಲಿ ಸೃಷ್ಟಿಸಲ್ಪಟ್ಟವು, ಸರ್ವವು ಆತನ ಮುಖಾಂತರವಾಗಿಯೂ ಆತನಿಗೋಸ್ಕರವಾಗಿಯೂ ಸೃಷ್ಟಿಸಲ್ಪಟ್ಟಿತು ಎಂಬುದಾಗಿ ತಿಳಿಸುತ್ತದೆ. ಅದೇ ರೀತಿಯಲ್ಲಿ ಪರಲೋಕದಲ್ಲಿ ಲೂಸಿಫರ್ ಎನ್ನುವ ಒಬ್ಬ ದೇವದೂತನನ್ನು ಸಹ ದೇವರು ತನಗಾಗಿ ಸೃಷ್ಟಿಸಿದನು. ದೇವರಿಂದ ಪರಿಪೂರ್ಣವಾಗಿ ಸೃಷ್ಟಿಸಲ್ಪಟ್ಟಂತಹ ಲೂಸಿಫರನ ಬಗ್ಗೆ ಎಜೆಕಿಯೇಲನ ಪುಸ್ತಕ ಇಪ್ಪತ್ತೆಂಟನೇ ಅಧ್ಯಾಯ ಹದಿನೈದು ಮತ್ತು ಹದಿನಾರನೇ ವಚನ ಈ ರೀತಿಯಾಗಿ ತಿಳಿಸುತ್ತದೆ. ನಿನ್ನ ಸೃಷ್ಟಿಯ ದಿನದಿಂದ ನಿನ್ನಲ್ಲಿ ಅಪರಾಧವು ಸಿಕ್ಕುವ ತನಕ ನಿನ್ನ ನಡತೆಯು ನಿರ್ದೋಷವಾಗಿ ಕಾಣುತ್ತಿತ್ತು. ನಿನ್ನ ಮಿತಿಯಿಲ್ಲದ ವ್ಯಾಪಾರದಿಂದ ನಿನ್ನಲ್ಲಿ ಬಲಾತ್ಕಾರವು ತುಂಬಿ ನೀನು ಪಾಪಿಯಾದಿ ಎಂಬುದಾಗಿ ತಿಳಿಸುತ್ತದೆ. ಈ ರೀತಿಯಲ್ಲಿ ಪರಿಪೂರ್ಣವಾಗಿ ಸೃಷ್ಟಿಸಲ್ಪಟ್ಟ ಲೂಸಿಫರನ ಮನಸ್ಸಿನಲ್ಲಿ ಎಂತಹ ತಪ್ಪಾದಂತಹ ಆಸೆ ಬಂತು ಎಂದರೆ, ಯೆಶಾಯನ ಪ್ರವಾದನೆ ಗ್ರಂಥ ಹದಿನಾಲ್ಕನೇ ಅಧ್ಯಾಯ ಹನ್ನೆರಡರಿಂದ ಹದಿನಾಲ್ಕರ ತನಕ ನಾವು ಓದುವುದಾದರೆ, ಓ ಲೂಸಿಫರ್, ಉದಯದ ಮಗನೇ, ಆಕಾಶದಿಂದ ನೀನು ಹೇಗೆ ಬಿದ್ದಿ? ಜನಾಂಗಗಳನ್ನು ಬಲಹೀನ ಮಾಡಿದ ನೀನು ಭೂಮಿಗೆ ಹೇಗೆ ಕಡಿಯಲ್ಪಟ್ಟಿದ್ದಿ? ನೀನು ನಿನ್ನ ಹೃದಯದಲ್ಲಿ, ನಾನು ಆಕಾಶಕ್ಕೆ ಏರಿ ದೇವರ ನಕ್ಷತ್ರಗಳ ಮೇಲೆ ನನ್ನ ಸಿಂಹಾಸನವನ್ನು ಘನತೆಗೇರಿಸುವೆನು, ಉತ್ತರ ದಿಕ್ಕಿನ ಕಡೆಗಿರುವ ಸಮೂಹ ಪರ್ವತದ ಮೇಲೆಯೂ ನಾನು ಆಸೀನನಾಗುವೆನು, ಉನ್ನತವಾದ ಮೇಘಮಂಡಲದ ಮೇಲೆ ಏರಿ ಮಹೋನ್ನತನಿಗೆ ಸರಿಸಮಾನನಾಗುತ್ತೇನೆ ಅಂದುಕೊಂಡಿದ್ದೆಯಲ್ಲ ಎಂಬುದಾಗಿ ತಿಳಿಸುತ್ತದೆ. ಈ ಸೈತಾನನೆಂಬ ಲೂಸಿಫರನಿಗೆ ದೇವರಿಗೆ ಸರಿಸಮಾನನಾಗಿ ದೇವರ ರಾಜ್ಯವನ್ನು ತೆಗೆದುಹಾಕಿ ತನ್ನ ಸಿಂಹಾಸನವನ್ನು ಸ್ಥಾಪಿಸಬೇಕು ಎನ್ನುವಂತಹ ಅಹಂಕಾರ, ಅಹಮ್ಮಿನಿಂದ ದೇವದೂಷಣೆಯ ಮಾತುಗಳನ್ನು ಹಾಡುವವನಾಗಿದ್ದಾನೆ. ಸೈತಾನನಾಗುವುದಕ್ಕಿಂತ ಮೊದಲು ಈ ಲೂಸಿಫರನು ಪರಲೋಕದಲ್ಲಿ ಗಾಯಕ ವೃಂದದ ನಾಯಕನಾಗಿದ್ದನು ಮತ್ತು ಸರ್ವ ಸುಲೋಚನ ಶಿರೋಮಣಿಯಾಗಿದ್ದನು. ಇಂತಹ ಪರಲೋಕದ ಪರಿಶುದ್ಧ ಸ್ಥಳದಲ್ಲಿ ಪರಿಶುದ್ಧವಾದ ಮನಸ್ಸಿನಲ್ಲಿ ಪಾಪ ಮಾಡಲು ಅವನಿಗೆ ಹೇಗೆ ಸಾಧ್ಯವಾಯಿತು ಎಂದರೆ ಅದಕ್ಕೆ ಕಾರಣ ದೇವರು ಅವನಿಗೆ ನೀಡಿದ ಆಯ್ಕೆ ಸ್ವತಂತ್ರ. ಈ ಆಯ್ಕೆ ಸ್ವತಂತ್ರವನ್ನು ದೇವರು ಪ್ರತಿಯೊಬ್ಬೊಬ್ಬರಿಗೂ ಸಹ ಒಳ್ಳೆಯದನ್ನೇ ಮಾಡುವುದಕ್ಕೆ ನೀಡಿದನು. ಆದರೆ ಈ ಆಯ್ಕೆ ಸ್ವತಂತ್ರವನ್ನು ಸೈತಾನ ತನ್ನ ಸ್ವಾರ್ಥಕ್ಕಾಗಿ ಉಪಯೋಗಿಸಿಕೊಂಡು ಪಾಪಕ್ಕೆ ಒಳಗಾದನು. ಹೌದು ಪ್ರಿಯ ವೀಕ್ಷಕರೇ, ಇಂದು ದೇವರು ನಮಗೆ ನೀಡಿರುವ ಆಯ್ಕೆ ಸ್ವಾತಂತ್ರ್ಯವನ್ನು ನಾವು ಯಾವ ರೀತಿಯಲ್ಲಿ ಉಪಯೋಗಿಸಿಕೊಳ್ಳುತ್ತಾ ಇದ್ದೇವೆ? ಯೋಚಿಸೋಣ. ಎಲ್ಲಿ ಪ್ರೀತಿ ಇರುತ್ತದೆಯೋ ಅಲ್ಲಿ ಆಯ್ಕೆ ಸ್ವತಂತ್ರವಿರುತ್ತದೆ. ಎಲ್ಲಿ ಆಯ್ಕೆ ಸ್ವತಂತ್ರವಿರುತ್ತದೆಯೋ ಅಲ್ಲಿ ಆ ಆಯ್ಕೆ ಸ್ವತಂತ್ರವನ್ನು ತಪ್ಪಾಗಿ ಉಪಯೋಗಿಸಿಕೊಳ್ಳುವ ಸಾಧ್ಯತೆಯೂ ಇರುತ್ತದೆ. ಈ ಆಯ್ಕೆ ಸ್ವತಂತ್ರದ ನಿಮಿತ್ತವೇ ಲೂಸಿಫರ್ ಪರಲೋಕದಲ್ಲಿ ಒಂದು ಆತ್ಮಿಕ ಯುದ್ಧವನ್ನು ಆರಂಭಿಸಿದನು. ಈ ಯುದ್ಧದಲ್ಲಿ ಸೈತಾನ ಮೂರರಲ್ಲಿ ಒಂದು ಭಾಗ ದೇವದೂತರನ್ನ ತನ್ನ ಕಡೆಗೆ ವಂಚಿಸಿ ಸೆಳೆದುಕೊಂಡನು. ಪ್ರಕಟಣೆ ಪುಸ್ತಕ ಹನ್ನೆರಡನೇ ಅಧ್ಯಾಯ ನಾಲ್ಕನೇ ವಚನ ಈ ರೀತಿಯಾಗಿ ತಿಳಿಸುತ್ತದೆ. ಅದರ ಬಾಲವು ಆಕಾಶದಲ್ಲಿರುವ ನಕ್ಷತ್ರಗಳೊಳಗೆ ಮೂರರಲ್ಲೊಂದು ಭಾಗವನ್ನು ಎಳೆದು ಭೂಮಿಗೆ ಹಾಕಿತು ಎಂಬುದಾಗಿ ತಿಳಿಸುತ್ತದೆ. ಸತ್ಯವೇದದಲ್ಲಿ ನಕ್ಷತ್ರ ದೂತರನ್ನ ಸೂಚಿಸುವಂತಾಗಿದೆ. ಬಾಲ ಏನನ್ನು ಸೂಚಿಸುತ್ತದೆ ಎಂದರೆ, ಯೆಶಾಯನ ಪ್ರವಾದನ ಗ್ರಂಥ ಒಂಬತ್ತನೇ ಅಧ್ಯಾಯ ಹದಿನೈದನೇ ವಚನದಲ್ಲಿ ನಾವು ನೋಡುವುದಾದರೆ, ಸುಳ್ಳು ಬೋಧನೆ ಮಾಡುವ ಪ್ರವಾದಿಯೇ ಬಾಲ ಎಂಬುದಾಗಿ ತಿಳಿಸುತ್ತದೆ. ಆದುದರಿಂದಲೇ ಯೇಸು ಸ್ವಾಮಿ ಈ ಲೋಕದಲ್ಲಿ ಇರುವಾಗ ಯೋಹಾನನು ಬರೆದ ಸುವಾರ್ತೆ ಎಂಟನೇ ಅಧ್ಯಾಯ ನಲವತ್ನಾಲ್ಕನೇ ವಚನದಲ್ಲಿ ಸೈತಾನ ಸುಳ್ಳುಗಾರ, ಸುಳ್ಳಿಗೆ ತಂದೆ ಎಂಬುದಾಗಿ ಕರೆಯುವವನಾಗಿದ್ದಾನೆ. ಸೈತಾನ ಪರಲೋಕದಲ್ಲಿ ದೇವರ ಸಿಂಹಾಸನಕ್ಕೆ ವಿರುದ್ಧವಾಗಿ ದಂಗೆ ಎದ್ದನು ಅಂದರೆ ಆತನ ಸಿಂಹಾಸನ ಆತನ ಆಜ್ಞೆಗಳನ್ನು ಸೂಚಿಸುವಂಥದ್ದಾಗಿದೆ. ಆತನ ಆಜ್ಞೆ ಆತನ ಗುಣಗಳನ್ನು ಸೂಚಿಸುವಂಥದ್ದಾಗಿದೆ. ಅಂದರೆ ದೇವರ ಆಜ್ಞೆಗಳನ್ನು ಯಾರಿಂದಲೂ ಕೈಗೊಂಡು ನಡೆಯಲು ಸಾಧ್ಯವಿಲ್ಲ. ದೇವರು ನಮ್ಮೆಲ್ಲರನ್ನ ಒಂದು ಚೌಕಟ್ಟಿನಲ್ಲಿ ಕಟ್ಟಿಹಾಕಿದ್ದಾರೆ ಎನ್ನುವ ಸುಳ್ಳನ್ನು ಹೇಳಿ ಮೂರರಲ್ಲಿ ಒಂದು ಭಾಗ ದೇವದೂತರನ್ನ ತನ್ನ ಕಡೆಗೆ ಸೆಳೆದುಕೊಂಡು ಪರಲೋಕದಲ್ಲಿ ಒಂದು ಆತ್ಮಿಕ ಯುದ್ಧವನ್ನು ಆರಂಭಿಸಿದನು. ಅಂದು ಪರಲೋಕದಲ್ಲಿ ಸೈತಾನ ಹೇಳಿದ ಸುಳ್ಳನ್ನೇ ಇಂದು ಈ ಲೋಕದ ಜನರು ಸಹ ಹೇಳುವವರಾಗಿದ್ದಾರೆ. ಇಂದು ಈ ಲೋಕದ ಜನರು ಹೇಳಿದ ಸುಳ್ಳಿನಂತೆಯೇ ಅಂದು ಸೈತಾನ ಪರಲೋಕದಲ್ಲಿಯೂ ಸಹ ಹೇಳಿದನು. ಈ ರೀತಿಯಲ್ಲಿ ದೇವರ ಆಜ್ಞೆಗಳಿಗೆ ವಿರುದ್ಧವಾಗಿ ಅಪವಾದವನ್ನು ಸೃಷ್ಟಿ ಮಾಡಿದ ಸೈತಾನನನ್ನು ದೇವರು ನಾಶ ಮಾಡದೆ ಈ ಲೋಕಕ್ಕೆ ತಳ್ಳಿಬಿಟ್ಟರು. ಯಾಕೆ ದೇವರು ಸೈತಾನನನ್ನು ಆ ಸಮಯದಲ್ಲೇ ನಾಶ ಮಾಡಲಿಲ್ಲ ಎಂದರೆ, ಸೈತಾನ ದೇವರ ಮೇಲೆ ಒಂದು ಅಪವಾದವನ್ನು ಹೊರಿಸುವುದರ ಮೂಲಕವಾಗಿ ಒಂದು ವಿವಾದವನ್ನು ಸೃಷ್ಟಿ ಮಾಡಿದ್ದಾನೆ. ಆ ಅಪವಾದಕ್ಕೆ, ವಿವಾದಕ್ಕೆ ದೇವರು ಸರಿಯಾದ ಉತ್ತರವನ್ನು ನೀಡಿ ಇಡೀ ಈ ವಿಶ್ವಕ್ಕೆ ದೇವರು ಪ್ರೀತಿ ಸ್ವರೂಪಿ ಎನ್ನುವುದನ್ನು ತೋರಿಸಲು ಸೈತಾನನನ್ನು ಜೀವಂತವಾಗಿ ಬಿಡಲಾಗಿದೆ. ದೇವರು ಸೈತಾನನನ್ನು ಈ ಲೋಕಕ್ಕೆ ತಳ್ಳಿದ ನಂತರ ಈ ಲೋಕದಲ್ಲಿ ದೇವರು ತನ್ನ ಸ್ವರೂಪಕ್ಕೆ, ತನ್ನ ಹೋಲಿಕೆಗೆ ತಕ್ಕಂತೆ ಆದಾಮ ಹವ್ವಳನ್ನು ಸೃಷ್ಟಿ ಮಾಡಿದನು. ನಂತರ ಈ ಲೋಕವನ್ನು ದೇವರು ಆದಾಮನ ಕೈಗೆ ನೀಡಿದನು. ಆ ಮೂಲಕವಾಗಿ ದೇವರು ಆದಿಕಾಂಡ ಪುಸ್ತಕ ಎರಡನೇ ಅಧ್ಯಾಯ ಹದಿನಾರು ಮತ್ತು ಹದಿನೇಳನೇ ವಚನದಲ್ಲಿ ಆದಾಮನಿಗೆ ಈ ರೀತಿಯಾಗಿ ಆಜ್ಞಾಪಿಸಿದನು. ನೀನು ತೋಟದಲ್ಲಿರುವ ಎಲ್ಲ ಮರಗಳ ಹಣ್ಣುಗಳನ್ನು ಯಥೇಚ್ಛವಾಗಿ ತಿನ್ನಬಹುದು, ಒಳ್ಳೆಯದರ ಕೆಟ್ಟದರ ಅರುಹನ್ನು ಹುಟ್ಟಿಸುವ ಮರದ ಹಣ್ಣನ್ನು ಮಾತ್ರ ತಿನ್ನಬಾರದು, ತಿಂದ ದಿನ ಸತ್ತೇ ಹೋಗುವಿ ಎಂದು ವಿಧಿಸಿದನು. ಯಾಕೆಂದರೆ ದೇವರು ಸೈತಾನನಿಗೆ ಆ ಮರದಲ್ಲಿ ಮಾತ್ರ ಇರುವಂತೆ ಅವನಿಗೆ ಅನುಮತಿಯನ್ನು ನೀಡಲಾಗಿತ್ತು. ಆದುದರಿಂದಲೇ ದೇವರು ಆ ಮರದ ಹಣ್ಣನ್ನು ತಿನ್ನಬಾರದು ಎಂಬುದಾಗಿ ಅವರಿಗೆ ಒಂದು ಪರೀಕ್ಷೆಯನ್ನು ಸಹ ಇಟ್ಟನು. ಮತ್ತು ಪರಲೋಕದಲ್ಲಿ ನಡೆದ ವಿವಾದದ ಬಗ್ಗೆಯೂ ಸಹ ದೇವರು ಅವರಿಗೆ ತಿಳಿಸಿದನು. ಇದನ್ನೆಲ್ಲ ತಿಳಿದುಕೊಂಡಂತಹ ಆದಾಮ ಮತ್ತು ಹವ್ವಳು ಎಚ್ಚರಿಕೆಯಿಂದ ಇರಬೇಕಾಗಿತ್ತು. ಆದರೆ ಸೈತಾನ ದೇವರ ಆಜ್ಞೆಗಳನ್ನು ಮೀರುವಂತೆ ತಿಳಿಸುವವನಾಗಿದ್ದಾನೆ. ದೇವರ ಆಜ್ಞೆಗಳನ್ನು ಮೀರಿದರೆ ನೀವು ದೇವರಂತೆ ಆಗುವಿರಿ ಎಂಬುದಾಗಿ ಅವರನ್ನು ಪ್ರೇರೇಪಿಸುವವನಾಗಿದ್ದಾನೆ. ಈ ರೀತಿಯಲ್ಲಿ ದೇವರ ಆಜ್ಞೆಗಳನ್ನು ಮೀರಿ ಪಾಪ ಮಾಡಿದ ನಿಮಿತ್ತವೇ ಈ ಲೋಕಕ್ಕೆ ಕಷ್ಟ, ಸಂಕಟ, ಸಮಸ್ಯೆಗಳು ಬಂತು. ಇದಕ್ಕೆ ಸೈತಾನನೇ ಕಾರಣ ಹೊರತು ದೇವರಲ್ಲ. ಆದರೆ ದೇವರು ತನ್ನ ಮಕ್ಕಳನ್ನು ಕೈಬಿಡದೆ ಆದಿಕಾಂಡ ಪುಸ್ತಕ ಮೂರನೇ ಅಧ್ಯಾಯ ಹದಿನೈದನೇ ವಚನದಲ್ಲಿ, ನಿನಗೂ ಈ ಸ್ತ್ರೀಗೂ ನಿನ್ನ ಸಂತಾನಕ್ಕೂ ಈ ಸ್ತ್ರೀಯ ಸಂತಾನಕ್ಕೂ ಹಗೆತನ ಇರುವ ಹಾಗೆ ಮಾಡುವೆನು, ಈಕೆಯ ಸಂತಾನವು ನಿನ್ನ ತಲೆಯನ್ನು ಜಜ್ಜುವುದು, ನೀನು ಅದರ ಹಿಮ್ಮಡಿಯನ್ನು ಕಚ್ಚುವಿ ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಆದರೆ ದೇವರು ಸೈತಾನನ ತಲೆಯನ್ನು ಜಜ್ಜುತ್ತೇನೆ ಎಂಬುದಾಗಿಯೂ ನಾನು ಈ ಲೋಕಕ್ಕೆ ನಿಮ್ಮ ಪಾಪಗಳ ನಿಮಿತ್ತವಾಗಿ ಬಂದು ಬಲಿಯಾಗುತ್ತೇನೆ ಎನ್ನುವುದು ಆತನ ಹಿಮ್ಮಡಿಯನ್ನು ಕಚ್ಚುವುದಕ್ಕೆ ಹೋಲಿಸಲಾಗಿದೆ. ಇದರಂತೆಯೇ ಸೈತಾನನು ಪರಲೋಕದಲ್ಲಿ ಸೃಷ್ಟಿ ಮಾಡಿದ ವಿವಾದಕ್ಕೆ ಸರಿಯಾಗಿ ಯೇಸುಸ್ವಾಮಿ ಕಲ್ವಾರಿ ಶಿಲುಬೆಯಲ್ಲಿ ಉತ್ತರವನ್ನು ನೀಡಿ ತೀರಿತು ಎಂಬುದಾಗಿ ಹೇಳಿದನು. ಆದುದರಿಂದಲೇ ಇಬ್ರಿಯದವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಹದಿನೈದು ಮತ್ತು ಹದಿನಾರನೇ ವಚನ ಈ ರೀತಿಯಾಗಿ ತಿಳಿಸುತ್ತದೆ. ಯಾಕೆಂದರೆ ನಮಗಿರುವ ಮಹಾಯಾಜಕನು ನಮ್ಮ ನಿರ್ಬಲಾವಸ್ಥೆಯನ್ನು ಕುರಿತು ಅನುತಾಪವಿಲ್ಲದವನಲ್ಲ, ಆತನು ಸರ್ವ ವಿಷಯಗಳಲ್ಲಿ ನಮ್ಮ ಹಾಗೆ ಶೋಧನೆಗೆ ಗುರಿಯಾದನು, ಪಾಪ ಮಾತ್ರ ಮಾಡಲಿಲ್ಲ. ಆದುದರಿಂದ ನಾವು ಕರುಣೆಯನ್ನು ಹೊಂದುವಂತೆಯೂ ಆತನ ದಯೆಯಿಂದ ಸಮಯೋಚಿತವಾದ ಸಹಾಯವು ನಮಗೆ ದೊರೆಯುವಂತೆಯೂ ಧೈರ್ಯದಿಂದ ಕೃಪಾಸಾಸನದ ಮುಂದೆ ಬರೋಣ ಎಂಬುದಾಗಿ ತಿಳಿಸುತ್ತದೆ. ಕ್ರಿಸ್ತನಿಗೂ ಸೈತಾನನಿಗೂ ನಡೆಯುವ ಈ ಮಹಾ ಹೋರಾಟದಲ್ಲಿ ನಾವು ಸಾಕ್ಷಿಗಳಾಗಿರುವಾಗ ನಮ್ಮ ಮಹಾಯಾಜಕನಾದಂಥ ಕ್ರಿಸ್ತನ ಬಳಿಗೆ ಬಂದು ಆತನು ನಮಗೆ ನೀಡುವ ಬಲವನ್ನು ಹೊಂದಿಕೊಂಡು ಸೈತಾನನನ್ನು ಸೋಲಿಸಿ ಕ್ರಿಸ್ತನ ಸಾಕ್ಷಿಗಳಾಗಿ ಈ ಲೋಕದಲ್ಲಿ ಜೀವಿಸಿ ಜಯವನ್ನು ಹೊಂದೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.